ಎಸ್, ಕಳ್ಳರಿಗೆ, ಸುಳ್ಳರಿಗೆ, ಅಪರಾಧಿಗಳಿಗೆ ಪರಿವರ್ತನೆಯ ಕೇಂದ್ರವಾಗಬೇಕಾಗಿದ್ದಂತಹ ಪರಪ್ಪನ ಅಗ್ರಹಾರದ ಜೈಲಿನ ಕರ್ಮಕಾಂಡವನ್ನ ನಿಮ್ಮ ಟಿವಿ ಫೈವ್ ಬಿಚ್ಚಿಡ್ತಾ ಇದೆ. ಎಸ್, ಏನಾಗ್ತಾ ಇದೆ ಪರಪ್ಪನ ಅಗ್ರಹಾರದಲ್ಲಿ? ಖೈದಿಗಳಿಗೆ ಪರಿವರ್ತನೆ ಕೇಂದ್ರ ಆಗಬೇಕು, ಹಾಗೆ ಅವರಿಗೆ ಒಂದು ಇಂಟ್ರೋಸ್ಪೆಕ್ಟ್ ಮಾಡ್ಕೊಳ್ಳೋದಕ್ಕೆ, ಆಪ್ತವಾಗಿ ತಮ್ಮಲ್ಲೇ ತಾವು ಸಮಾಲೋಚನೆ ಮಾಡ್ಕೊಳ್ಳೋದಕ್ಕೆ ಒಂದು ಜಾಗ ಆಗಬೇಕಾಗಿತ್ತು. ಆದರೆ ಪರಪ್ಪನ ಅಗ್ರಹಾರದಲ್ಲಿ ವಿ ಐ ಪಿ ಖೈದಿಗಳಿಗೆ ರಾಯಲ್ ಟ್ರೀಟ್ಮೆಂಟ್ ಸಿಗ್ತಾ ಇದೆ. ಹೀಗಿದ್ದ ಮೇಲೆ ಅದನ್ನ ಮನೆ ಮಾಡಿಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ತನಿಖಾಧಿಕಾರಿಗಳಿಂದಲೇ ಸ್ಫೋಟಕ ಸತ್ಯ ಬಯಲಾಗಿದೆ. ನಿಮ್ಮ ಮುಂದೆ ಟಿವಿ ಫೈವ್ ಅದನ್ನ ಮೊದಲನೇ ಬಾರಿಗೆ ಬಿಚ್ಚಿಡ್ತಾ ಇದೆ. ಏನಾಗಿದೆ ಅಲ್ಲಿ ಹಾಗಾದ್ರೆ? ವಿ ಐ ಪಿ ಖೈದಿಗಳಿಗೆ ಅಲ್ಲಿ ಹೇಳೋರು ಕೇಳೋರು ಇಲ್ವಾ? ಎಲ್ಲವೂ ಕೂಡ ಖುಲ್ಲಂ ಖುಲ್ಲವಾಗಿ ಅವರಿಗೆ ಅವಕಾಶ ಇದೆಯಾ? ದಿವಂಗತ ಮುಖ್ಯಮಂತ್ರಿ, ತಮಿಳುನಾಡಿನ ಮುಖ್ಯಮಂತ್ರಿ jayalalitha ಪರಮಾಪ್ತೆ ಶಶಿಕಲಾಗೆ ಜೈಲಿನಲ್ಲಿ ಐಷಾರಾಮಿ ಸೌಲಭ್ಯಗಳು ಸಿಗ್ತಾ ಇತ್ತು ಅನ್ನುವಂಥದ್ದನ್ನ ಈ ಹಿಂದೆ ಅಧಿಕಾರಿನಿಯೊಬ್ಬರು ಬಿಚ್ಚಿಟ್ಟಿದ್ರು. ಚೆನ್ನಮ್ಮನಿಗೆ ಸಿಗ್ತಾ ಇದ್ದಂತಹ ಚಿನ್ನಮ್ಮನಿಗೆ ಸಿಗ್ತಾ ಇದ್ದಂತಹ ರಾಯಲ್ ಟ್ರೀಟ್ಮೆಂಟ್ ಬಗ್ಗೆ ಟಿವಿ ಫೈನಲ್ಲಿ ಇಂಚಿಂಚು ಮಾಹಿತಿಯನ್ನು ಕೊಡ್ತೀವಿ. ಯಾಕಂದ್ರೆ ಏನ್ ನಡೀತಾ ಇದೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ? ಅದು ಜೈಲ ಅಥವಾ ಜೈಲಿನ ಮಾದರಿಯ ಅರಮನೆನ? ಯಾಕೆಂದ್ರೆ ವಿ ವಿ ಐ ಪಿಗಳಿಗೆ ವಿ ಐ ಪಿಗಳು ಅಲ್ಲಿ ಖೈದಿಗಳಾಗಿ ಹೋದಾಗ ಸಾಮಾನ್ಯ ಖೈದಿಗಳಂತೆ ಇರೋದಿಲ್ಲ. ಯಾಕೆ? ಅವರ ಪ್ರಭಾವವನ್ನು ಬಳಸಿ ಅಲ್ಲಿ ತಾವೂ ಕೂಡ ಮನೆಯಲ್ಲಿದ್ದ ಹಾಗೇನೆ ಮನೆಯಕ್ಕಿಂತ ಹೆಚ್ಚಾಗಿ ರಾಯಲ್ ಟ್ರೀಟ್ಮೆಂಟ್ ಅವರಿಗೆ ಸಿಗುತ್ತಂತೆ. ಪರಪ್ಪನ ಜೈಲಿನ ಆ ಅಗ್ರಹಾರ ಜೈಲಿನ ಅಕ್ರಮದ ಮೆಗಾ ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ಟಿವಿ ಫೈವ್ ಇಡ್ತಾ ಇದೆ. ಆ ಒಂದು ತನಿಖಾ ಪತ್ರಿಕೋದ್ಯಮದ ವಿಚಾರಣೆಗಳನ್ನ ವಿಚಾರವನ್ನ ನಿಮ್ಮ ಮುಂದೆ ಟಿವಿ ಫೈವ್ ಇಡ್ತಾ ಇದೆ. ಶಶಿಕಲಾಗೆ ಅರಮನೆ ಹಾಗೇ ಇತ್ತು ಪರಪ್ಪನ ಅಗ್ರಹಾರದ ಜೈಲು. ಯಾವಾಗ ಬೇಕಾದ್ರೂ ಬರಬಹುದು, ಯಾವಾಗ ಬೇಕಾದ್ರೂ ಹೋಗಬಹುದು. ಅದೆಲ್ಲವೂ ಕೂಡ ಸಿ ಸಿ ಟಿವಿಯಲ್ಲಿ ರೆಕಾರ್ಡ್ ಆಗಿತ್ತು ಕೂಡ. ಅದನ್ನ ಹೇಳಿದ್ರೆ ಅದಕ್ಕೆ ಡಿ I G Roopa ಮೇಲೇನೆ ಉರ್ಕೊಂಡು ಬಿದ್ರು ಅನೇಕ ಅಧಿಕಾರಿಗಳು. ತನಿಖೆ ಆಕೆ ಮೇಲೇನೆ ನಡೆಸಿದ್ರು. ತನಿಖೆ ನಡೆಸಿ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದ್ದಾರೆ. ಇದೀಗ ನಿವೃತ್ತ I A S ಅಧಿಕಾರಿ ವಿನಯ್ ಕುಮಾರ್ ಚಿನ್ನಮ್ಮನಿಗೆ ಪರಪ್ಪನ ಅಗ್ರಹಾರದಲ್ಲಿ ಕೊಟ್ಟಿದ್ದು ಬರೋಬ್ಬರಿ ಐದು ಕೊಠಡಿಗಳು. ಯಾಕೆ ಬೇಕಾಗಿತ್ತು ಐದು ಕೊಠಡಿಗಳು? ಅದೇನು ಮನೇನಾ ಇಲ್ಲ ಅರಮನೆನಾ ಅಥವಾ ಅರ ಸೆರೆಮನೆನಾ? ಕೊಠಡಿಯಲ್ಲಿ ಅಡುಗೆ ಕೂಡ ಮಾಡ್ಕೊಳ್ಳೋದಕ್ಕೆ ಅನುಮತಿ ಕೂಡ ಇತ್ತಂತೆ. ಒಂದು ರೀತಿ ಪೇಯಿಂಗ್ ಗೆಸ್ಟ್ ತರ ಅವರು ಅಲ್ಲಿ ವಾಸವಾಗಿದ್ರು, ಖೈದಿಯಾಗಲ್ಲ. ಜೈಲಿನ ಮತ್ತೋರ್ವ ಖೈದಿ ಶಶಿಕಲಾಗೆ ಸಹಾಯಕಿಯಾಗಿ ನೇಮಕವನ್ನು ಮಾಡಿಕೊಂಡಿದ್ರಂತೆ. ಇದು ವರಸೆ ನೋಡಿ ಹೇಗಿದೆ ಅಂತ. ಶಶಿಕಲಾಗನೇ ಒಬ್ಬ ಖೈದಿ, ಆಕೆನ ನೋಡ್ಕೊಳ್ಳೋಕೆ ಸೇವಕಿಯಾಗಿ ಮತ್ತೊಬ್ಬ ಖೈದಿಯನ್ನ ಅಪಾಯಿಂಟ್ ಮಾಡಿದ್ರು karnataka ದ ಈ ಒಂದು ಪರಪ್ಪನ ಅಗ್ರಹಾರದಲ್ಲಿ. ಇಷ್ಟೆಲ್ಲ ಇದ್ಮೇಲೆ ಮನೆಗೆ ಹೋಗ್ಬೇಕು ಅಂತ ವಾಪಸ್ ಯಾರಿಗೂ ಕೂಡ ಅನ್ಸಲ್ಲ, ಇಲ್ಲೇ ಆರಾಮಾಗಿ ಇದ್ಬಿಡೋಣ ಅನ್ಸುತ್ತೆ. ಎಸ್, ಸಹ ಖೈದಿ ಅಜಂತ ಅನ್ನುವಂಥ ಸಹ ಖೈದಿ ಶಶಿಕಲಾ ಅವ್ರಿಗೆ ಸೇವಕಿಯಾಗಿ ನೇಮಕ ಆಗ್ತಾಳೆ. ಸಂಬಂಧಿಕರು, ಆಪ್ತರು ಯಾರೆಲ್ಲ ಆಕೆಯನ್ನ ಮೀಟ್ ಮಾಡೋದಕ್ಕೆ, ಶಶಿಕಲಾ ಅವ್ರನ್ನ ಮೀಟ್ ಮಾಡೋದಕ್ಕೆ ಬಂದಂಥ ಸಂದರ್ಭದಲ್ಲಿ ಶಶಿಕಲಾಗೆ ಮಾತ್ರ ಅತಿ ಹೆಚ್ಚಿನ ಭೇಟಿಯ ಸಮಯಾವಕಾಶವನ್ನ ನೀಡಲಾಗುತ್ತೆ. ಕಾರಣ ಆಕೆ ವಿ ಐ ಪಿ ಖೈದಿ. ಇನ್ನು ಬೇರೆಲ್ಲ ಸಾಮಾನ್ಯ ಖೈದಿಗಳಿಗಿಂತಲೂ ಕೂಡ ಹೆಚ್ಚಿನ ಸೌಲಭ್ಯವನ್ನು ನೀಡಲಾಗಿರುತ್ತೆ. ತನಿಖೆ ನಡೆಸಿದಂಥ ವಿನಯ್ ಕುಮಾರ್ ಸರ್ಕಾರಕ್ಕೆ ಈ ವರದಿಯನ್ನು ಸಲ್ಲಿಸಿದ್ದಾರೆ. ಹಾಗಿದ್ದ ಮೇಲೆ ಹಾಗಿದ್ದ ಮೇಲೆ D I G D Roopa ಅವರು ಮಾಡಿದ್ದಂತಹ ಎಲ್ಲ ಆರೋಪಗಳು ಇಲ್ಲಿ ಸತ್ಯ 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 ಆಗ್ತಾ ಇದೆ. ಯಾಕೆಂದ್ರೆ ಸರ್ಕಾರಕ್ಕೆ ಇದೀಗ ವರದಿಯನ್ನ ತನಿಖಾಧಿಕಾರಿ ಸಲ್ಲಿಸಿದ್ದಾರೆ. ಶಶಿಕಲಾಗೆ ಜೈಲಿನಲ್ಲಿ ಐಷಾರಾಮಿ ಸೌಲಭ್ಯಗಳು ಸಿಗ್ತಾ ಇದ್ವು ಅನ್ನುವಂಥದ್ದಕ್ಕೆ ಯಾವುದೇ ರೀತಿಯ ಪುರಾವೆಗಳಿಲ್ಲ ಅಂತ ಆಗ ಹೇಳ್ತಾ ಇದ್ರು. ಸುಮ್ಮನೆ ಸುಖ ಸುಮ್ಮನೆ ಆರೋಪ ಮಾಡ್ತಾ ಇದ್ದಾರೆ ಅಂತ ನೀವು ಕೆಲವಾರು ದೃಶ್ಯಗಳಲ್ಲಿ ಗಮನಿಸಿದ್ರಿ. ಈ ಹಿಂದೆ ಟಿವಿ ಫೈವ್ ಬಿತ್ತರಿಸಿದಂತಹ ನ್ಯೂಸ್ಗಳಲ್ಲಿ ರಾಯಲ್ ಟ್ರೀಟ್ಮೆಂಟ್ ಆಕೆಗೆ ಸಿಗ್ತಾ ಇದೆ. ವ್ಯಾನಿಟಿ ಬ್ಯಾಗನ್ನು ಆರಾಮಾಗಿ ಕಂಕುಳಲ್ಲಿ ಹಾಕೊಂಡು ಅವರು ಹೊರಗಡೆ ಹೋಗಿ ಸಾಕಷ್ಟು ಒಂದು ನಾಲ್ಕಾರು ಗಂಟೆಗಳ ನಂತರ ವಾಪಸ್ ಬರ್ತಾರೆ. ಆಕೆಗೆ ಊಟ ಬೇರೆ ಕಡೆಯಿಂದ ಮನೆಗೆ ಹೋಗುತ್ತೆ, ಬೇರೆ ಮನೆಯಿಂದ parappana agrahara ಜೈಲಿಗೆ ಬರುತ್ತೆ. ತಮಿಳುನಾಡಿನಿಂದ ಅವರು ಊಟವನ್ನು ತರಿಸ್ಕೊಳ್ತಾರೆ. ಇಲ್ಲಿ ಯಾರೋ ಇಲ್ಲಿರುವಂಥ ನಾಯಕ, ತಮಿಳುನಾಡಿನ ಪಕ್ಷದ ನಾಯಕನ ಮನೆಯಿಂದ ಊಟ ಹೋಗುತ್ತೆ ಬೆಂಗಳೂರಿನಲ್ಲಿಂದ ಅನ್ನುವಂಥದ್ದೆಲ್ಲ ವಿಚಾರ ಬರ್ತಾ ಇತ್ತು. ಆದರೆ ಅದೆಲ್ಲ ಸತ್ಯಕ್ಕೆ ದೂರ ಅಂತ ಅಧಿಕಾರಿಗಳು ಹೇಳ್ತಾ ಇದ್ರು, ಜೈಲಾಧಿಕಾರಿಗಳು. ಆದರೆ ಈಗ ಸರ್ಕಾರಕ್ಕೆ ಸಲ್ಲಿಸಿರುವಂತಹ ವರದಿಯನ್ನು ನೋಡ್ತಾ ಇದ್ರೆ ಇದೆಲ್ಲವೂ ಕೂಡ ನೂರಕ್ಕೆ ನೂರು ಪ್ರತಿಶತ ಸತ್ಯ ಅನ್ನೋದು ಗೊತ್ತಾಗ್ತಾ ಇದೆ. ಟಿವಿ ಫೈವ್ ಎಕ್ಸ್ಕ್ಲೂಸಿವ್ ಆಗಿ ಆ ಎಲ್ಲ ಮಾಹಿತಿಗಳನ್ನು ಸರ್ಕಾರಕ್ಕೆ ಏನು ವರದಿ ಸಲ್ಲಿಸಿದ್ದಾರೆ ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ತನಿಖೆ ನಡೆಸಿದಂತಹ ವಿನಯ್ ಕುಮಾರ್, ನಿವೃತ್ತ I A S ಅಧಿಕಾರಿ, ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದ್ದಾರೆ. ಶಶಿಕಲಾಗೆ ನೋ ಡೌಟ್ ಜೈಲಿನಲ್ಲಿ ಐಷಾರಾಮಿ ಸೌಲಭ್ಯಗಳು ಸಿಗ್ತಾ ಇತ್ತು. ಅಡುಗೆ ಮಾಡಿಕೊಳ್ಳೋದಕ್ಕೆ ಪ್ರತ್ಯೇಕ ಕೋಣೆಯ ವ್ಯವಸ್ಥೆ, ಒಟ್ಟು ಐದು ಕೊಠಡಿಗಳನ್ನು ಆಕೆಯ ಸುಪರ್ದಿಗೆ ನೀಡಲಾಗಿತ್ತು ಅನ್ನುವಂಥದ್ದು. ಎಸ್, ಈ ಎಲ್ಲ ಮಾಹಿತಿಯನ್ನ ಮತ್ತಷ್ಟು ಮಾಹಿತಿಗಳನ್ನು ಹೆಕ್ಕಿ ತೆಗೆಯೋಣ. ನಮ್ಮ ಪ್ರತಿನಿಧಿ ಅಭಿಷೇಕ್ ಜಯಶಂಕರ್ ನ್ಯೂಸ್ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, parappana agrahara ಜೈಲು ಅಂದರೆ ಒಂದು ಪರಿವರ್ತನೆಯ ಕೇಂದ್ರ. ಯಾರೇ ಆಗಲಿ ತಪ್ಪಿತಸ್ಥರು ಕಾನೂನಿನ ಮುಂದೆ ಎಲ್ಲರೂ ಕೂಡ ಒಂದೇ ಅನ್ನುವಂಥದ್ದು. ಆದರೆ ವಿ ಐ ಪಿ ಖೈದಿಗಳು, ವಿ ವಿ ಐ ಪಿ ಖೈದಿಗಳು ಅದನ್ನ ಸೆರೆಮನೆ ಅನ್ಕೊಂಡಿಲ್ಲ, ಅದನ್ನ ಅರಮನೆ ಅನ್ಕೊಂಡಿದ್ದಾರೆ. ಬಂದವರು ಆರಾಮಾಗಿ ಅಲ್ಲಿದ್ದು ಹೋಗೋದಕ್ಕೆ ಅದನ್ನ ಒಂದು ವಿಸಿಟ್ ಹೌಸ್ ಥರ ಮಾಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಡಿ ಐ ಜಿ ಏನು ಡಿ ರೂಪಾ ಅವರು ಕೊಟ್ಟಂತಹ ದಾಖಲೆಗಳು, ಅವರು ಮಾಡಿದಂತಹ ಆರೋಪಗಳನ್ನು ಆಗ ತಳ್ಳಿ ಹಾಕಿದ್ರು. ಈಗ ಸರ್ಕಾರಕ್ಕೆ ನೇರವಾಗಿ ವರದಿಯನ್ನ ಸಲ್ಲಿಸಲಾಗಿದೆ ತನಿಖಾಧಿಕಾರಿಗಳಿಂದ. ಹೆಚ್ಚಿನ ಮಾಹಿತಿ ಏನಿದೆ ಇದ್ರ ಬಗ್ಗೆ?
ಗುರುಪ್ರಸಾದ್, ಎರಡ್ ಸಾವಿರದ ಹದಿನೇಳರಿಂದ ಇಲ್ಲಿಯವರೆಗೂ ಇಲ್ಲಿಯವರೆಗೂ ಕೂಡ ಶಶಿಕಲಾ ಅವರಿಗೆ ಒಂದು ವಿ ಐ ಪಿ ಫೆಸಿಲಿಟಿನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದಕ್ಕೆ ಇದೆಲ್ಲವೂ ಕೂಡ ಸಾಕ್ಷಿಯಾಗಿರುವಂಥದ್ದು. ಈಗ ಈ ಹಿಂದೆ ಸತ್ಯನಾರಾಯಣ ಅವರ ವಿರುದ್ಧ, ಡಿ ಜಿ ಆದಂತಹ ಸತ್ಯನಾರಾಯಣ ವಿರುದ್ಧ ಎರಡು ಕೋಟಿ ರೂಪಾಯಿ ಶಶಿಕಲಾ ಅವರ ಹತ್ರ ಅವರ ಬಳಿ ತೆಗೆದುಕೊಂಡು ಈ ರೀತಿಯಾಗಿ ಹೈಫೈ ಸೆಕ್ಯೂರಿಟಿ ಆಗಿರಬಹುದು, ಫೆಸಿಲಿಟಿಗಳಾಗಿರಬಹುದು ಕೊಡ್ತಾ ಇದ್ದಾರೆ ಅನ್ನುವಂತಹ ಒಂದು ಆರೋಪವನ್ನ ಡಿ ಐ ಜಿ ರೂಪಾ ಅವರು ಮಾಡಿದ್ರು. ಈ ರೂ ಈ ಒಂದು ಸುದ್ದಿ ಏನಿದೆ ಸಾಕಷ್ಟು ಸರ್ಕಾರಕ್ಕೂ ಕೂಡ ಸಾಕಷ್ಟು ಮುಜುಗರ ತಂದು ಕೊಟ್ಟಿತ್ತು. ಹೀಗಾಗಿ I A S ಅಂದರೆ ನಿವೃತ್ತ I A S ಅಧಿಕಾರಿ ವಿನಯ್ ಕುಮಾರ್ ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ರಚನೆ ಮಾಡಿದಾಗ ಸಾಕಷ್ಟು ಅಂಶಗಳು ಡಿ ರೂಪಾ ಅವರು ಏನು ಒಂದು ಮೆನ್ಷನ್ ಮಾಡಿದ್ದಾರೆ, ಏನೊಂದು ಆರೋಪವನ್ನು ಮಾಡಿದ್ದಾರೆ, ಎಲ್ಲದಕ್ಕೂ ಕೂಡ ಫಾರ್ ಆಗಿದೆ ಅಂತಾನೆ ಹೇಳ್ಬೋದು. ಹೀಗಾಗಿ ಶಶಿಕಲಾ ಅವರಿಗೇನೆ ಒಟ್ಟಾರೆಯಾಗಿ ಐದು ಕೊಠಡಿಗಳನ್ನು ಅವರ ಒಂದು ಮೀಸಲಾಗಿ ಇಡ್ತಾ ಇದ್ರು. ಅದು ಅಲ್ಲದೆ ಅಜಂತ ಅನ್ನುವಂತಹ ಮಹಿಳೆ ಏನಿದ್ದಾಳೆ ಆಕೆ ಕೂಡ ಅಲ್ಲಿದ್ದಂತಹ ಪ್ರಿಸ್ನರ್ ಆಗಿರ್ತಾಳೆ. ಅವಳನ್ನ ಈ ಒಂದು ಪರಿಚಾರಿಕೆಯಾಗಿ ಒಂದು ಯೂಸನ್ನು ಮಾಡ್ಕೋತಾ ಇರ್ತಾರೆ ಆಗ್ತಾ ಇರುವಂಥದ್ದು. ಅಂದರೆ ಸೆಲ್ ಒಳಗಡೆ ನಾರ್ಮಲ್ ಆಗಿ ಯಾವುದು ಕೂಡ ಅಡುಗೆ ಮಾಡುವಂತಿಲ್ಲ, ಮತ್ತು ಇನ್ನಿತರ ಕೆಲಸಗಳನ್ನು ಅಲ್ಲಿ ಮಾಡುವಂತಿಲ್ಲ. ಆದರೆ ಅಜಂತ ಅವರನ್ನು ನೇಮಿಸಿ ಅವರಿಗೆ ಒಳ್ಳೆ ಫುಡ್ಡನ್ನು, ಅಂದರೆ ಸಪ್ರೇಟ್ ಫುಡ್ಡನ್ನು ಅಲ್ಲಿ ಒಂದು ತಯಾರು ಮಾಡಲಾಗುತ್ತು ಅಂತದ್ದು ಎಲ್ಲವನ್ನೂ ಕೂಡ ಫೆಸಿಲಿಟಿಯನ್ನು ಕೊಟ್ಟಿರುವಂಥದ್ದು. ಒಟ್ಟಾರೆಯಾಗಿ ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ. ಅಂದರೆ ಕೈದಿಗಳು ಹೆಚ್ಚಾಗಿದ್ದಾರೆ. ಎರಡೂವರೆ ಸಾವಿರ ಇರಬೇಕಾಗಿದ್ದಂತಹ ಕೈದಿಗಳು ಐದೂವರೆ ಸಾವಿರ ಜನ ಇದ್ದಾರೆ. ಆದರೆ ಇವರಿಗೆ ಮಾತ್ರ ಒಂದು ಸಪ್ರೇಟಾಗಿ ಐದು ಕೊಠಡಿಗಳನ್ನು ಮೀಸಲಿಟ್ಟು ಅದರಲ್ಲಿ ಬೇಕಾದಂತಹ ಅವರಿಗೆ ಬೇಕಾದಂತಹ ಎಲ್ಲ ವಸ್ತುಗಳನ್ನು ಅವರ ಯಾವ ಯಾವ ಸೇವೆ ಸಲ್ಲಿಸಬೇಕು ಅದೆಲ್ಲವನ್ನು ಕೂಡ ಅದರಲ್ಲಿ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ರಿಪೋರ್ಟಲ್ಲಿ ದ ದರ್ಜಾಗಿರುವಂಥದ್ದು. ಮತ್ತು ಈಗಾಗಲೇ ಆ ರಿಪೋರ್ಟ್ ಸುವರ್ಣ ನ್ಯೂಸ್ ಟಿ ವಿ ಫೈವ್ಗೂ ಕೂಡ ಸಿಕ್ಕಿರುವಂಥದ್ದು.
ಓಕೆ
ಮತ್ತು ಈಗಾಗಲೇ ಸಾಕಷ್ಟು ಇದು ಮಾಡ್ತಾ ಇರುವಂಥದ್ದು ಅದರಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಈಗ ವರದಿ ನಿಜ ಅಂತಾನೆ ಹೇಳ್ಬೋದು.
ಓಕೆ ಅಭಿಷೇಕ್, ಹಾಗೆ ಲೈನಲ್ಲೇ ಇರಿ, ಮತ್ತೊಮ್ಮೆ ನಿಮ್ಮನ್ನ ಸಂಪರ್ಕಿಸ್ತೀನಿ.
ಗುರುಪ್ರಸಾದ್.
ಎಸ್, ಇದ್ರ ಮಧ್ಯೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ಇನ್ನು ಶಶಿಕಲಾಗೆ ರಾಯಲ್ ಟ್ರೀಟ್ಮೆಂಟ್ ಬಗ್ಗೆ D I G D Roopa ಮಾಡಿದಂಥ ಆರೋಪ ಇದರ ಮುಖೇನ ಸತ್ಯ ಆಗಿದೆ ಅನ್ನೋದು ಇದೀಗ ಸರ್ಕಾರಕ್ಕೂ ಕೂಡ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಸರ್ಕಾರಕ್ಕೆ ವರದಿಯನ್ನ ತನಿಖಾಧಿಕಾರಿಯೇ ಸಲ್ಲಿಸಿದ್ದಾರೆ. ಶಶಿಕಲಾಗೆ ಕೊಟ್ಟಂತಹ ಹೈಫೈ ಫೆಸಿಲಿಟಿ ಬಗ್ಗೆ ವರದಿಯನ್ನ ಕೊಟ್ಟರು ಕೂಡ ಸರ್ಕಾರ ಇನ್ನೂ ಯಾಕೆ ಸುಮ್ಮನೆ ಇದೆ? ಇದು ಕಾಡುವಂತಹ ಮಿಲಿಯನ್ ಡಾಲರ್ ಪ್ರಶ್ನೆ. ಐಷಾರಾಮಿ ಸೌಲಭ್ಯ ಕೊಟ್ಟಿದ್ರು ಅಂತ ವರದಿಯನ್ನು ನೀಡಿದ ನಿವೃತ್ತ I A S ಅಧಿಕಾರಿ ವಿನಯ್ ಕುಮಾರ್ ಅವರು ಎರಡು ಕೋಟಿ ರೂಪಾಯಿ ಲಂಚ ಪಡೆದು ಶಶಿಕಲಾಗೆ ಹೈಫೈ ಸೌಲಭ್ಯ ಕೊಟ್ಟಿದ್ದಾರೆ ಅಂತ ಡಿ ರೂಪಾ ಆರೋಪ ಮಾಡಿರ್ತಾರೆ. ಆದರೆ ಅವರ ತಲೆದಂಡ ಕೊಡೋದಕ್ಕೇನೆ ಸರ್ಕಾರ ರೆಡಿಯಾಗಿರುತ್ತೆ. ಆಗ ಜೈಲಿನ ಡಿ ಜಿ ಸತ್ಯನಾರಾಯಣ ಮೇಲೆ ಗಂಭೀರ ಆರೋಪವನ್ನು ಮಾಡಿರ್ತಾರೆ ಡಿ ರೂಪಾ. ಆರೋಪ ಸಾಬೀತಾದ್ರೂ ಕೂಡ ಸರ್ಕಾರ ಇನ್ನೂ ಯಾಕೆ ಕ್ರಮ ತೆಗೆದುಕೊಂಡಿಲ್ಲ? ಇದು ಅನೇಕ ಅನುಮಾನಗಳನ್ನ ಹುಟ್ಟುಹಾಕೋದಕ್ಕೆ ಕಾರಣ ಆಗುತ್ತೆ. ಹಾಗಿದ್ಮೇಲೆ ಏನ್ ಬೇಕಾದರೂ ನಡಿಬಹುದಾ ಸರ್ಕಾರದಲ್ಲಿ? ಎಲ್ಲರೂ ಎಲ್ಲರಿಗೂ ಕೂಡ ಇಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರಾ? ಆಕೆ ರಾಜಕಾರಣಿಯಾಗಿ ಹಾಗೆ ತಾನು ಒಂದು ಪಕ್ಷದಲ್ಲಿ ಇದ್ದುಕೊಂಡು ಈ ರೀತಿಯಾಗಿ ಆರೋಪ ಸಾಬೀತಾದ ನಂತರ ಆಕೆ ಜೈಲು ಪಾಲಾದರೂ ಕೂಡ ಆಕೆನ ಸಾಮಾನ್ಯ ಖೈದಿಯಂತೆ ನೋಡಿಕೊಳ್ಳದೆ ವಿ ವಿ ಐ ಪಿ ಖೈದಿಯಾಗಿ ಜೊತೆಗೆ ಐದೈದು ಕೊಠಡಿಗಳನ್ನು ಕೊಡ್ತಾರೆ, ಅಕ್ರಮಗಳನ್ನು ಮಾಡ್ತಾರೆ ಸರ್ಕಾರದ ಮುಖ್ಯನ ಅಂತಂದ್ರೆ ನಿಜಕ್ಕೂ ಇದು ಸರ್ಕಾರಕ್ಕೆ ಕಳಂಕ. ಹಾಗಾದ್ರೆ ಸರ್ಕಾರ ಇನ್ನೂ ಯಾಕೆ ಸುಮ್ಮನಿದೆ? ಜೈಲಿನ ಇನ್ನೂ ಹಲವು ವಿ ಐ ಪಿ ಖೈದಿಗಳಿಗೂ ಕೂಡ ಐಷಾರಾಮಿ ಸೌಲಭ್ಯ ಸಿಗ್ತಾ ಇದೆಯಂತೆ. ದುಡ್ಡಿದ್ರೆ, ಇನ್ಫ್ಲೂಯೆನ್ಸ್ ಇದ್ರೆ ಏನ್ ಬೇಕಾದ್ರೂ ಜೈಲು ಕೂಡ ಅರಮನೆ ಆಗುತ್ತೆ ಅನ್ನೋದಕ್ಕೆ ಇದು ಸ್ಪಷ್ಟ ನಿದರ್ಶನ. ಇದು ಸರ್ಕಾರದ ಕಡೆಯಿಂದಾನೇ ಆಗ್ತಾ ಇದೆ. ಹಾಗಿದ್ರೆ ಸರ್ಕಾರದ ಸಪೋರ್ಟ್ ಇಲ್ಲದೆ ಇದ್ರೆ, ಇಲಾಖೆಯ ಸಪೋರ್ಟ್ ಇಲ್ಲದೆ ಇದ್ರೆ, ಜೈಲಿನ ಸಿಬ್ಬಂದಿಯ ಸಪೋರ್ಟ್ ಇಲ್ಲದೆ ಇದ್ರೆ ಖಂಡಿತ ಈ ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಿದ್ಮೇಲೆ ಶಶಿಕಲಾಗೆ ಆ ರಾಜಕಾರಣಿಗಳು ಯಾರು ಸಪೋರ್ಟ್ ಇದ್ದಾರೆ, ಅವರ ಬೆನ್ನ ಹಿಂದೆ ನಿಂತು ಇದೆಲ್ಲವನ್ನು ಕೂಡ ಸುಸೂತ್ರವಾಗಿ ನೋಡ್ಕೊಳ್ತಾ ಇರೋರು ಯಾರು? ರಾಯಲ್ ರಾಜಕಾರಣಿಗಳಿದ್ದಾರಾ ಅನ್ನುವಂಥ ಅನುಮಾನ ಗೊತ್ತಾಗ್ತಾ ಇದೆ. ಪರಪ್ಪನ ಅಗ್ರಹಾರದಲ್ಲಿ ಅಕ್ರಮ ನಡೀತಾ ಇರೋದು ಗೊತ್ತಿದ್ರು ಕೂಡ ಸರ್ಕಾರ ಯಾಕೆ ಸುಮ್ಮನಿದೆ ಅನ್ನುವಂಥ ಪ್ರಶ್ನೆ ಎದುರಾಗುತ್ತೆ. ಎಸ್ ಅಭಿಷೇಕ್ ಮತ್ತೊಮ್ಮೆ ಸಂಪರ್ಕಕ್ಕೆ ಇದ್ದಾರೆ. ಎಸ್, ಜೈಲಿನಲ್ಲಿ ಇನ್ನೂ ಹಲವು ಖೈದಿಗಳಿಗೆ ಇದೇ ರೀತಿಯಾದಂಥ ರಾಯಲ್ ಟ್ರೀಟ್ಮೆಂಟ್ ಸಿಗ್ತಾ ಇದೆ. ಹಾಗಿದ್ಮೇಲೆ ದುಡ್ಡು ಇನ್ಫ್ಲೂಯೆನ್ಸ್ ಇದ್ರೆ ಏನ್ ಬೇಕಾದ್ರೂ ನಡೆಯುತ್ತಾ ಸರ್ಕಾರದ ಮುಖೇನ ಜೈಲಿನಲ್ಲಿ ಅಂತ ಅಭಿಷೇಕ್?
ಖಂಡಿತ ಗುರುಪ್ರಸಾದ್, ಹಣ ಇದ್ದರೆ ಎಲ್ಲ ಫೆಸಿಲಿಟಿಗಳು ಕೂಡ ತನ್ನ ಕಾಲ್ಬುಡಕ್ಕೆ ಬರುತ್ತೆ ಅನ್ನೋದಕ್ಕೆ ಇದೊಂದು ನಿದರ್ಶನ ಸಾಕ್ಷಿ ಅಂತಾನೆ ಹೇಳ್ಬೋದು. ಈಗ ಹಿಂದೆ ಏನು ಕರೀಂಲಾಲ್ ತೆಲಗಿ ವಿರುದ್ಧವೂ ಕೂಡ ಸಾಕಷ್ಟು ಆರೋಪಗಳು ಬಂದಿತ್ತು. ಆತನಿಗೆ ಹೈಫೈ ಫೆಸಿಲಿಟಿಗಳನ್ನು ನೀಡಲಾಗ್ತಾ ಇದೆ, ಮತ್ತೆ ಒಂದಷ್ಟು ಅಂದರೆ ಆತನಿಗೆ ಬೇಕಾದಂತಹ ವಸ್ತುಗಳನ್ನು ಜೈಲಿಗೆ ಡೈರೆಕ್ಟಾಗಿ ಒಂದು ಸರಬರಾಜು ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಆರೋಪವನ್ನು ಕೇಳಿ ಬರ್ತಾ ಇತ್ತು. ಆದರೆ ಆತನಿಗೆ ಸಾಕಷ್ಟು ರೋಗ ಅಂದರೆ ಕಾಯಿಲೆಗಳಿದ್ವು. ಹೀಗಾಗಿ ಆತ ಸರ್ಕಾರದಿಂದಲೇ ಒಂದು ಅನುಮತಿ ಅಂದರೆ ಕೋರ್ಟಿಂದಲೇ ಒಂದು ಅನುಮತಿಯನ್ನು ಕೇಳಿರ್ತಾನೆ. ಹೀಗಾಗಿ ಆತನಿಗೆ ಒಂದು ಹೈಫೈ ಸೈಡ್ ಇದನ್ನು ಕೊಡಲಾಗ್ತಾ ಇದ್ದು. ಆದರೆ ಶಶಿಕಲಾಗೆ ಯಾವುದೇ ರೀತಿಯಾದಂತಹ ಒಂದು ಅನಾರೋಗ್ಯಗಳು ಇಲ್ಲದೇ ಇರುವಂಥದ್ದು. ಆದರೂ ಕೂಡ ಅವರಿಗೆ ಅವರ ಒಂದು ಹಣದ ಪ್ರಭಾವದಿಂದಾಗಿ ಈ ರೀತಿಯಾಗಿ ಅವರಿಗೆ ಏನೇನು ಬೇಕು ಬೇಡ ಅದೆಲ್ಲವನ್ನು ಕೂಡ ಜೈಲು ಅಧಿಕಾರಿಗಳು ಖುದ್ದಾಗಿ ಅವರನ್ನು ವಿಚಾರಿಸ್ಕೊಳ್ತಾ ಇರುವಂಥದ್ದು ದುರಂತ ಅಂತಲೇ ಹೇಳ್ಬೋದು. ಪರಪ್ಪನ ಅಗ್ರಹಾರಕ್ಕೆ ಹೋದ ಬಳಿಕ ಒಳಗಡೆ ಸೇರಿದ ಒಂದು ಸಜೆ ಆದ ಬಳಿಕ ಆತ ಸಾಮಾನ್ಯ ಕೈದಿಯೇ ಆಗಿರ್ತಾನೆ ಹೊರತು ಆತ ಏನು ವಿ ಐ ಪಿ ಆಗಿರೋದಿಲ್ಲ. ಆದರೆ ಶಶಿಕಲಾಗೆ ಮಾತ್ರ ಎಲ್ಲ ವಿಧದಲ್ಲಿಯೂ ಕೂಡ ಅವರಿಗೆ ಒಂದು ಕೊಠಡಿಗಳಾಗಿರಬಹುದು, ಅವರ ಬಟ್ಟೆಗಳಾಗಿರಬಹುದು, ಅವರಿಗೆ ವಿಶೇಷವಾದಂತಹ ಫುಡ್ಗಳಾಗಿರಬಹುದು, ಅದೆಲ್ಲವನ್ನು ಕೊಟ್ಟು ಒಂದು ಭೇದ ಭಾವ ಮಾಡುವಂತಹ ಸ್ಥಿತಿಯನ್ನು ಅಲ್ಲಿ ತಂದುಕೊಟ್ಟಿರುವಂಥದ್ದು. ಮತ್ತು ಈಗಾಗಲೇ ರೂಪಾ ಅವರು ಏನೊಂದು ಆರೋಪವನ್ನು ಮಾಡಿದ್ದಾರೆ, ಎರಡು ಕೋಟಿ ರು ತೆಗೆದುಕೊಂಡು ಸತ್ಯನಾರಾಯಣ ಅವರು ಈ ರೀತಿಯಾದಂತಹ ಫೆಸಿಲಿಟಿಗಳನ್ನು ತಮ್ಮ ಜೈಲು ಅಧಿಕಾರಿಗಳ ಮೂಲಕ ಅವರಿಗೆ ನೀಡ್ತಾ ಇದ್ದಾರೆ ಅನ್ನುವಂತಹ ಆರೋಪವನ್ನು ಏನು ಮಾಡಿದ್ದಾರೆ ಅದೆಲ್ಲವೂ ಕೂಡ ಸಾಕ್ಷಿ ಅಂತ. ಅಂದರೆ ಎರಡು ಕೋಟಿ ರೂಪಾಯಿ ಅವರು ತೆಗೆದುಕೊಂಡಿದ್ದಾರೋ ಬಿಟ್ಟಿದ್ದಾರೋ ಅದು ಸೆಕೆಂಡ್ರಿ, ಬಟ್ ಅಲ್ಲಿ ಇದ್ದಂತಹ ಆರೋಪಗಳೇನಿದ್ದಾವೆ ಅವರಿಗೆ ಎಲ್ಲವೂ ಕೂಡ ಫೆಸಿಲಿಟಿಗಳನ್ನು ಕೊಡ್ತಾ ಇದ್ದಾರೆ. ಸಪ್ರೇಟ್ ಆದಂತಹ ಅಡುಗೆಗಳ ವಿಚಾರ ಆಗಿರಬಹುದು, ಅವರ ಸಪ್ರೇಟ್ ಆದಂತಹ ಕೊಠಡಿಗಳಾಗಿರಬಹುದು, ಬುಕ್ಸ್ಗಳಾಗಿರಬಹುದು, ಟಿ ವಿ ಇನ್ನಿತರ ಏನು ಫೆಸಿಲಿಟಿಗಳು ಅದೆಲ್ಲವೂ ಕೂಡ ಆ ಜೈಲಿನಲ್ಲಿ ಇದೆ ಅನ್ನುವಂಥದ್ದು ಆ ವರದಿಯಲ್ಲಿ ಉಲ್ಲೇಖ ಆಗಿದೆ. ಸದ್ಯದ ಮಟ್ಟಿಗೆ ಆ ಉಲ್ಲೇಖ ವರದಿ ಏನಿದೆ ಆ ವರದಿ ಸರ್ಕಾರಕ್ಕೆ ಹೋದರು ಅಂದರೆ ಸರ್ಕಾರ ಕೈ ಸೇರಿದ್ರು ಕೂಡ ಸಾಕಷ್ಟು ಅಂದರೆ ಮೂರು ತಿಂಗಳ ಹಿಂದೆಯಷ್ಟೇ ಹಿಂದೆಯಿಂದಲೂ ಮೂರು ನಾಲ್ಕು ತಿಂಗಳು ಕೂಡ ಆಯಿತು ಆ ಒಂದು ವರದಿ ಸರ್ಕಾರಕ್ಕೆ ಸಲ್ಲಿಸಿ. ಆದರೆ ಯಾವುದೇ ರೀತಿಯಾದಂತಹ ಒಂದು ಕ್ರಮವನ್ನು ಕೈಗೊಳ್ಳದೇ ಇರುವಂಥದ್ದು ಯಾಕೆ ಅನ್ನುವಂಥದ್ದು ಪ್ರಶ್ನೆ ಆಗಿದೆ. ಈಗಾಗಲೇ ಸಾಕಷ್ಟು ಪಿನ್ ಟು ಪಿನ್ ಡೀಟೇಲ್ಸ್ಗಳನ್ನು ವಿನಯ್ ಅವರು ಸರ್ಕಾರಕ್ಕೆ ನೀಡಿದರು. ಆದರೆ ಅದೆಲ್ಲವೂ ಕೂಡ ತಮ್ಮ ಒಂದು ಫೈಲ್ನಲ್ಲಿ ಒಳಗಡೆ ಇಟ್ಕೊಂಡು ಅವರು ಸುಮ್ಮನಿದ್ದಾರೆ. ಯಾಕೆ, ಇದಕ್ಕೆ ಕಾರಣ ಏನು, ರೀಸನ್ ಏನು, ಅಥವಾ ಶಶಿಕಲಾ ಅವರಿಗೆ ಬೆನ್ನಿಗೆ ಬೇರೆ ರಾಜಕಾರಣಿಗಳಿಗೂ ಏನಾದರೂ ನಿಂತಿದ್ದಾರಾ ಅನ್ನುವಂತಹ ಒಂದು ಅನುಮಾನ ಕೂಡ ಈ ಒಂದು ಸಂಗತಿಯಲ್ಲಿ ವ್ಯಕ್ತವಾಗ್ತಾ ಇದೆ. ಇಮ್ಮಿಡಿಯೇಟ್ ಆಗಿ ಅಂದರೆ ಡಿ ರೂಪಾ ಅವರು ಮತ್ತು ಸತ್ಯನಾರಾಯಣ ಆ ಜಟಾಪಟಿಗೆ ಸಾಕಷ್ಟು ಮುಜುಗರವನ್ನು ತಂದಿಟ್ಟಿತ್ತು ಸರ್ಕಾರಕ್ಕೆ. ಹೀಗಾಗಿ ತಕ್ಷಣ ಒಂದು ಆಯೋಗವನ್ನು ರಚನೆ ಮಾಡಿತ್ತು.
ಆಯೋಗವನ್ನು ರಚನೆ ಮಾಡಿದ ಬಳಿಕ ತಕ್ಷಣ ಅದಕ್ಕೆ ಒಂದು ಕ್ರಮವನ್ನು ಕೈಗೊಳ್ಳಬೇಕಾಗಿತ್ತು.
ಅಭಿಷೇಕ್, ಇನ್ನು ಎರಡು ಸಾರಿ ಇದುವರೆಗೂ ಕೂಡ ಶಶಿಕಲಾ ಎರಡು ಸಾರಿ ಪೆರೋಲ್ ತಗೊಂಡಿರ್ತಾರೆ.
ಹೀಗಾದರೆ ಅದು ಅದೆಲ್ಲವೂ ಕೂಡ ಮಾಡಿ
ನಟರಾಜನ್ ಅಂದ್ರೆ ಅವರ ಪತಿ ಅನಾರೋಗ್ಯ ಪೀಡಿತರಾಗಿದ್ದಾಗ ಒಮ್ಮೆ, ಹಾಗೇನೆ ಅವ್ರು ತೀರ್ಕೊಂಡಾಗ ಒಮ್ಮೆ ಪೆರೋಲ್ ತೆಗೆದುಕೊಂಡಿರ್ತಾರೆ. ಆದ್ರೆ ಅವ್ರು ಬರೋದು ಕೂಡ ಒಂದೆರಡು ದಿನ ಲೇಟ್ ಆಗುತ್ತೆ. ಬಟ್ ಸರ್ಕಾರ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳೋದಿಲ್ಲ. ಜೈಲಾಧಿಕಾರಿಗಳಾಗಿರ್ಬೋದು, ಜೈಲು ಸಿಬ್ಬಂದಿಗಳಾಗಿರ್ಬೋದು, ಅವ್ರ ಮೇಲೆ ಯಾವ ರೀತಿ ಕ್ರಮ ತೆಗೆದುಕೊಳ್ಳೋದಿಲ್ಲ. ಸೊ ಇದರಲ್ಲೂ ಏನಾದರೂ ಗೋಲ್ಮಾಲ್ ನಡೆದಿದೆಯಾ ಅಂತ?
ಖಂಡಿತ ನಡೆದು ನಡೆದಿದೆ ಅನ್ನುವಂತಹ ಅನುಮಾನ ವ್ಯಕ್ತವಾಗ್ತಾ ಇದೆ. ಯಾಕಂದರೆ ಬೇರೆ ಕೈದಿಗಳು ಅವ್ರಿಗೆ ಯಾವುದೇ ರೀತಿಯಾದಂಥ ಎಕ್ಸೆಪ್ಷನ್ಗಳು ಇರೋದಿಲ್ಲ. ಅವರಿಗೆ ಲೇಟಾಗಿ ಬಂದರೆ ಅವರ ದಂಡ ವಿಧಿಸೋದಾಗಲಿ, ಮತ್ತು ಅವರ ವಿರುದ್ಧ ಒಂದು ಕ್ರಮವನ್ನು ಕೈಗೊಳ್ಳೋದಾಗಲಿ, ಮತ್ತು ಲೈಫ್ ಆದವ್ರಿಗೆ ಅಂದರೆ ಜೀವಾವಧಿ ಆದವ್ರಿಗೆ ಅವರು ಈ ರೀತಿಯಾಗಿ ತಪ್ಪನ್ನು ಮಾಡಿದ್ದಾರೆ, ಅಂದರೆ ಒಂದು ದಿನ ಲೇಟಾಗಿ ಬಂದಿದ್ದಾರೆ, ಹೀಗಾಗಿ ಅವರಿಗೆ ಜೀವಾವಧಿ ಸಿಗ ಅಂದರೆ ಏನು ಒಂದು ಬಿಡುಗಡೆ ಅವಧಿಗೆ ಮುನ್ನ ಒಂದು ಬಿಡುಗಡೆ ಏನು ಮಾಡ್ತಾರೆ, ಆ ಒಂದು ಬಿಡುಗಡೆಗೆ ತೊಂದರೆ ಆಗುತ್ತೆ. ಆದರೆ ಶಶಿಕಲಾ ಅವರಿಗೆ ಯಾವುದೇ ರೀತಿಯಾದಂತಹ ಒಂದು ಈ ರೀತಿ ಕಾನೂನು ಅನ್ವಯ ಆಗೋದು ಆಗದೇ ಇರುವಂಥದ್ದು. ಅದು ಅಲ್ಲದೆ ಅವರಿಗೆ ವಿಸಿಟಿಂಗ್ ಅಂದರೆ ಅವರಿಗೆ ಬ ನೋಡಲು ಬರುವಂತಹ ವಿಸಿಟರ್ಸ್ ಏನಿದ್ದಾರೆ ಆ ವಿಸಿಟರ್ಸ್ ಸಂಖ್ಯೆ ಕೂಡ ಅಂದರೆ ಟೈಮಿಂಗ್ಸ್ ಕೂಡ ಅವರಿಗೆ ಲೆಕ್ಕಕ್ಕೆ ಇಲ್ಲದೆ ಇಲ್ಲ ಇರುವಂಥದ್ದು. ಮತ್ತು ಸಾಮಾನ್ಯವಾಗಿ ಕೈದಿಗಳಿಗೆ ಇಷ್ಟು ಪರ್ಟಿಕ್ಯುಲರ್ ಒಂದು ಹತ್ತು ನಿಮಿಷ ಇರಬಹುದು, ಹದಿನೈದು ನಿಮಿಷ ಇರ್ಬೋದು, ಇಷ್ಟೇ ಒಂದು ಟೈಮ್ ಲಿಮಿಟ್ಸ್ ಇರುತ್ತೆ. ಆ ಟೈಮ್ ಲಿಮಿಟ್ಸ್ನಲ್ಲಿ ನೀವೇನು ಮಾತಾಡ್ಕೋತೀರಿ ಅದನ್ನು ಮಾತಾಡಿ ತಕ್ಷಣ ವಾಪಸ್ ಬರಬೇಕಾಗುತ್ತೆ. ಆದರೆ ಶಶಿಕಲಾ ವಿಚಾರದಲ್ಲಿ ಹಾಗೇನೂ ಇಲ್ಲದೆ ಇರುವಂಥದ್ದು. ಭಾನುವಾರವೂ ಕೂಡ ಅವರನ್ನು ವಿಸಿಟ್ ಮಾಡೋದಕ್ಕೆ ಅವರ ಆಪ್ತರು ಬರ್ತಾರೆ.
Okay
ಭಾನುವಾರ ಆ್ಯಕ್ಚುಲಿ ಬೇರೆ ಕೈದಿಗಳಿಗೂ ಕೂಡ ವಿಸಿಟ್ ಮಾಡುವಂತಿಲ್ಲ. ಆದರೆ ಶಶಿಕಲಾ ಅವರ ಮಟ್ಟಿಗೆ ಮಾತ್ರ ಇದು ಕಾನೂನು ಸಡಿಲಿಕೆ ಆಗಿದೆ ಅಂತಲೇ ಹೇಳ್ಬೋದು. Guruprasad.
okay thank you Abhishek ಮಾಹಿತಿ.